Hey guys, welcome back to new vlog. ನಮ್ಮಮ್ಮ ಆ್ಯಕ್ಚುಲಿ ಇವಾಗ ನನ್ನ ವ್ಲಾಗ್ ಟಿವಿಲಿ ನೋಡ್ತಿಲ್ಲ, ಫೋನಲ್ಲಿ ನೋಡ್ತವ್ರೆ. ಯಾಕೆ ಅಂತ ಅವ್ರಿಗೆ ಕೇಳೋಣ ಬನ್ನಿ. ಯಾಕೆ ಮೇಡಮ್?
ಪಪ್ಪನ ಜೊತೆ ನೋಡೋಕ್ಕೆ.
ಹ್ಞೂ.
ಪಪ್ಪನ ಜೊತೆ.
ತಡಿ, ಫಸ್ಟ್ ನಾನು ಪ್ರಶ್ನೆ ಕೇಳೋರ್ಗು ನೀನು ಉತ್ತರ ಹೇಳೋಂಗಿಲ್ಲ. ಯಾಕೆ ಮೇಡಮ್ ನೀವು ಈಗ ಚಕ್ರಂಜನಿಯ ವ್ಲಾಗ್ಸ್ ಅವ್ರದ್ದು ಫೋನಲ್ಲಿ ನೋಡ್ತಿದ್ದೀರಲ್ಲ?
ಪಪ್ಪ ಬಂದಮೇಲೆ ಒಟ್ಟಿಗೆ ನೋಡೋಣ ಅಂತ.
ಟಿವಿಲಿ ಆ್ಯಕ್ಚುಲಿ ಒಬ್ರೊಬ್ರೆ ನೋಡಿದ್ರೆ ಚೆನ್ನಾಗಿರಲ್ಲ, ಎಲ್ಲರೂ ಕುತ್ಕೊಂಡು ನೋಡಿದ್ರೆ ಟಿವಿಲಿ ನೋಡೋಕ್ಕೆ ಚಂದ ಅಲ್ವೇನಮ್ಮ?
ಎಸ್.
ಗೈಸ್, ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಈಗ ರೆಡಿ ಆಗಬೇಕು ಕಾಲೇಜ್ಗೆ. 9 ಗಂಟೆಗೆ ಕಾಲೇಜ್ ಇರೋದು. ಈಗ ಎಷ್ಟು, 8 ಗಂಟೆ ಐತೆ ಟೈಮು. ಕಾಲೇಜಿಂದ ಎಲ್ಲ ಅಂದರೆ ಕಾಲೇಜಿಗೆ ಹೋಗಿ ಒಂದು ಅರ್ಧ ಗಂಟೆ ಬ್ರೇಕ್ ಇರುತ್ತಲ್ಲ, ಅವಾಗ ಬಂದು ಟಿಫನ್ ಮಾಡೋಣ, ತಿಂಡಿ ಮಾಡೋಣ ಅವಾಗ. ಗೈಸ್, ಆ್ಯಕ್ಚುಲಿ ಹುಡುಗಿರು ಹೆಂಗೆ ರೆಡಿ ಆಗ್ತಾರೆ ಅಲ್ಲಿ ಒತ್ತ ಕಡೆ, ಹುಡುಗಿರು ಹೆಂಗೆ ರೆಡಿ ಆಗ್ತಾರೆ ಅಂದರೆ ಅಷ್ಟೆಲ್ಲ ಮೇಕಪ್ ಎಲ್ಲ ಮಾಡ್ಕೊಂಡು ಅಷ್ಟೆಲ್ಲ ಚೆನ್ನಾಗಿ ಕಾಣಬೇಕು, ಅಟ್ರಾಕ್ಷನಾಗಿ ಕಾಣಬೇಕು ಅಂತ. ಹಂಗೆ ನಾವು ಹುಡುಗರು ಈ ಥರ ಹಿಂಗೆ ಟೀ ಶರ್ಟ್ ಹಾಕ್ಬಿಟ್ಟು ಎಲ್ಲಾದರೂ ಹೊರಗಡೆ ಹೋಗೋಕ್ಕಿಂತ ಮುಂಚೆ ಒಂದು ನಾಲ್ಕೈದು ಪುಷಪ್ಸ್ ಹೊಡೆದ್ಬಿಟ್ಟು ಹೊರಡ್ತೀವಿ. ಏನಂತೀಯಮ್ಮ?
ನಂಗೆ ಗೊತ್ತಿಲ್ಲ ಹುಡುಗಿರು ಅಷ್ಟೆಲ್ಲ ರೆಡಿ ಆಯ್ತಾರೆ.
ಓಹ್, ನೀವು ಹುಡುಗಿರು ಹೇಳ್ತಿರೋದು, ಆಂಟಿದ್ದೀರಲ್ಲ.
ನಾನು ರೆಡಿ ಆಗೋದು ನೋಡಿದ್ಯಾ? ಆಂಟಿದ್ದೀರಲ್ವ, ಆಂಟಿದ್ದೀರು ರೆಡಿ ಆಗಲ್ವಾ?
ಇಡ್ಕ ಇಡ್ಕ ಇಲ್ಲಿ.
ಇದು ಓವರ್ ಆಯ್ತಿದು, ಎದ್ದೇಳು. ನನಗೇನು ನೋಡೋಕ್ಕಾಗಲ್ಲ ಇವೆಲ್ಲವ. ಇವೆಲ್ಲ ಬೇಕಾ ಕಾಲೇಜ್ಗೆ ಹೋಗೋ ಮಕ್ಕಳಿಗೆ? ಓದಕ್ಕೆ ಹೋಯ್ತೀರೋ ಹುಡುಗಿರು ನೋಡೋಕೆ ಹೋಯ್ತೀರೋ? ತೆಗಿ ತೆಗಿ, ಎದ್ದೇಳು ಮೇಲೆ.
ಗೈಸ್, ಆ್ಯಕ್ಚುಲಿ ಇವಾಗ ಎಂಥ ಕೆಲಸ ಆಯಿತು ಅಂದರೆ 9:30ಗೆ ಇರೋದು ಕ್ಲಾಸು, ನಾನು 9 ಗಂಟೆಗೆ ಐತೆ ಅಂದ್ಕೊಂಡು ಬಂದೆ ಗುರು. ಸ್ವಲ್ಪ ಬೇಗನೆ ಬಂದೆ, ಅರ್ಧ ಗಂಟೆ ಮುಂಚೆನೇ. ಕ್ಲಾಸಲ್ಲಿ ಯಾರೂ ಇರಲಿಲ್ಲ, ಸೊ ಅದಕ್ಕೆ ಇಲ್ಲೇ ಪಾರ್ಕಿಂಗ್ ಹತ್ರನೇ ವಾಪಸ್ ಬಂದೆ. ನನ್ನ ಜೊತೆಗೆ ನಮ್ಮ ಅಬ್ದುಲ್ ಅವನೇ, ನಮ್ಮ ಕ್ಲಾಸ್ ಅಬ್ದುಲ್. ಬೋಲ್ ಮಾ ಕುಚ್. ಕ್ಯಾಮ್ರಾ ನೋಡಿದ್ರೆ ಸ್ವಲ್ಪ ನಾಚಿಕೆ ಸ್ವಭಾವ ಜಾಸ್ತಿ ನಮ್ಮ ಅಬ್ದುಲ್ಗೆ. ಎಷ್ಟು ತಮಾಗ್ಲಿಸ್ತೀಯಾ? ಕಾಫಿ ಟೀ ಏನಾರು ಮಾಡ್ಕೊಡೋ, ಕುಡಿಯಂಗಾಗೈತೆ ಯಾಕೋ.
ಈಗ ಎದ್ದಿದ್ದೀನಿ ತಡಿ.
ನಿದ್ದೆ ಮಾಡಿದ್ದ? ಯಪ್ಪ, ಏನು ನಿದ್ದೆ ಬರ್ತೈತಂದ್ರೆ ಇವಾಗ ಸಖತ್ ನಿದ್ದೆ ಬರ್ತೈತೆ. ಆ್ಯಕ್ಚುಲಿ ಇವಾಗ ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದೆ. ಕಾಲೇಜಲ್ಲಿ ಯಾಕಪ್ಪ ಕಾಲೇಜಲ್ಲಿ ಏನೂ ವೀಡಿಯೋ ಏನೋ ಮಾಡಿಲ್ವ ಅನ್ಕೋತೀರಾ? ಆ್ಯಕ್ಚುಲಿ ಇವತ್ತು ವೀಡಿಯೋ ಏನೋ ಮಾಡಲಿಲ್ಲ ಕಾಲೇಜಲ್ಲಿ. ಸ್ವಲ್ಪ ಬರೀ ಕಂಟಿನ್ಯೂ ಸ್ವಲ್ಪ ಕ್ಲಾಸಸ್ ಇತ್ತು, ಬ್ರೇಕ್ ಇತ್ತು. ಬಟ್ ಸುಮ್ಮನೆ ಅದೇ ಅಂದರೆ ಬೇಗ ಬೇಗ ಎಲ್ಲ ಬ್ರೇಕ್ ಎಲ್ಲ ಮುಗಿಸ್ಕೊಂಡೆ. ಇವಾಗ ನಮ್ಮಮ್ಮ ಒಂದು ಕೆಲಸ ಕೊಟ್ಟವ್ರೆ, ಹಿಡ್ಕಮ್ಮ. ಏನಂದ್ರೆ ಈ ಕ್ಯಾನಲ್ಲಿರೋ ನೀರು ಈ ಹಂಡೆಗೆ ತುಂಬಿಸ್ಬೇಕಂತೆ. ಸೊ ಬನ್ನಿ.
ಇದು ತೋರ್ಸಿದು.
ತೋರಿಸ್ತಾರೆ ಬಾ. ತೂಗುಡಿಕೆ ನನ್ನ ಮಗನೇ, ತಗೋ. ತೂಗುಡಿಸ್ತಿದ್ದೆ ಇಷ್ಟೊತ್ತು ಅಂತ ಅಂದೆ.
ಹಿಡ್ಕ ಹಿಡ್ಕ ಬಿಡ್ಲಾ?
ಬಿಡು.
ಹಿಡ್ಕ ಹಿಡ್ಕ ಹಿಡ್ಕ.
ಅದು ಎತ್ತಿಡೋದೆಲ್ಲ ತೋರಿಸ್ಬೇಕಾ?
ಮತ್ತೆ ಜಿಮ್ಮಿಗೆ ಹೋಗಲ್ವಾ?
ಹೋಯ್ತ್ಯಾ?
ಎಷ್ಟು ನಾನು ಕೆಲಸ ಮಾಡ್ತೀನಿ ಅಂತ ತೋರ್ಸೋದು ಬೇಡವಾ?
ಇದು ಒಂದು ಕೆಲಸ ಅಂದ್ಬಿಟ್ರೆ ಆಯ್ತು. ಹಂಗಾರೆ ಊಟ ಮಾಡೋದು ಕೆಲಸ, ಹೋಗೋದು ಕೆಲಸ, ಇದಕ್ಕೆ ಹೋಗೋದು ಕೆಲಸ.
ಹ್ಞೂ, ಮತ್ತೆ ತೋರ್ಸ ಅಣ್ಣನ್ ತೋರ್ಸ ಎಷ್ಟು ಕೆಲಸ ಮಾಡ್ತಾನಂತ.
ಬರವ ಇಲ್ಲಿ, ಬರವ ಸ್ವಾಮಿ.
ತಡಿ, ಈಗ ಒಂದ್ ಕೆಲಸ ಮಾಡಕ್ ಹೋಯ್ತವನೆ. ಪುರಿ ಖಾರ ಕೊಡ್ತೀಯಾ? ತಗೊಳ್ಳ ಹೋಗಿ.
ಏನಕ್ಕೆ?
ಸ್ವೀಟ್ ತಿನ್ನಲ್ಲ, ಖಾರ ತಿನ್ನೋಣ ಅನ್ಸ್ತೈತೆ.
ಅದೊಂಥರ ಕಾಯಿಲೆ ಇರಬೇಕು ನಿನಗೆ, ಅದು ತಿಂದ್ರೆ ಇದು, ಇದು ತಿಂದ್ರೆ ಅದು ಅಂತ.
ಕಾಯಿಲೆ ಅಂತ ಬೇಕಾ ನಿಂಗೆ ಹೇಳು, ಪುರಿ ಖಾರ ತರಲ್ಲ ನಿಂಗೆ?
ಎಲ್ಲ ವೀಡಿಯೋನೇ ಆಯ್ತಿಲ್ಲ.
ಆಯ್ತೈತ್ ಕಣಮ್ಮ. ಹಾ, ಬೇಕಾ ಹೇಳು, ಪುರಿ ಖಾರ ಕುಡಿ.
ಬೇಡ,
ಹಾ, ಬೇಡವಾ ಅಣ್ಣ? ನಿಂಗೆ ಬೇಕಣ್ಣ ಪುರಿ ಖಾರ?
ಟೈಮ್ ಆಯ್ತು ಹೊರಡೀಗ.
ಹ್ಞೂ, ಹೊರಡ್ತೀವಿ ತಗ, ಇನ್ನೇನು ಬೇಗ ಬರ್ತೀವಿ. ಅವನ ಅಣ್ಣ ಬೇಗ ಮಾಡೋಣ ಅಂತಾನೆ. ಗೈಸ್, ಕಾಫಿ ಬ್ರೆಡ್ಡು ತಿನ್ನ ತಗೊಳ್ಳಿ, ಮತ್ತೆ ಪೂರಿ ಖಾರ ತಿನ್ನಂಗೆ ಅನ್ಸ್ತೈತಿ ಈಗ. ಅಂದರೆ ಖಾರ ಖಾರ ಏನಾರು ತಿನ್ನೋಣ ಅಂತ. ಅಮ್ಮ, ಮಳೆ ಬರ್ತೈತ್ ಕಣಮ್ಮ. ಥೋ, ಜಿಮ್ಮಿಗೆ ಹೋಗೋಣ ಅನ್ಕೊಂಡಿದ್ನಲ್ಲ ಗುರು,
ಸೆಕೆಗೆ.
ಮಳೆ ಬರ್ತೈತೆ.
ಅಲ್ವಾ, ಅದಕ್ಕೆ ನೆನ್ಕೊಂಡು ಹೋಗಿ ಸರಿ ಆಯ್ತು.
ಥೋ ಬಿಡು, ಕಾರ್ ತೆಗಿಯನ ಶೆಡ್ಡಿಂದ. ಗೈಸ್, ಮಳೆ ಬರ್ತೈತೆ ಗುರು. ಬಟ್ ಆರು ಒಂಥರ ಮಳೆ ಬರೋ ಒಂಥರ ಖುಷಿ ಕಣಮ್ಮ ಇತ್ತೀಚೆಗೆ. ಮುಂಚೆ ಒಂಥರ ನಂಗೆ ಬೇಜಾರಾಗೋದು ಈ ವೆದರ್ಗೆ, ಮಳೆಗೆ. ಬಟ್ ಇವಾಗ ಹಂಗಲ್ಲ, ಒಂಥರ ಖುಷಿ ಖುಷಿ.
ಒಂದ್ ಸ್ವಲ್ಪ ಟೈಮ್ ಕಳೆದ್ರೆ.
ಯಾಕೆ ಹೇಳು? ನಂಗೆ ಅರ್ಧ ನನ್ನ ವ್ಯೂವರ್ಸ್ ಇದ್ದಾರೆ, ಅದು ನೆನ್ಸ್ಕೊಂಡಾಗೆಲ್ಲ ಒಂಥರ ಖುಷಿ ಆಗುತ್ತೆ. ಒಬ್ರೊಬ್ರು ಏನು ನಾಟಕ ಮಾಡ್ತಾವನೆ ಅನ್ಕೋತಾರೆ, ಬಟ್ ಅದು ನೆನ್ಸ್ಕೊಂಡ್ರೆ ಒಂಥರ ಖುಷಿನೇ ಗುರು. ಯಾಕೆಂದ್ರೆ ನಾನು ಸಂಪಾದನೆ ಮಾಡಿರಂಗೆ. ಹಾಂ,
500 ಜನ ಆದಾಗ್ಲೇ ಸಖತ್ ಖುಷಿ ಪಟ್ಟಿದ್ದಲ್ಲ, ಎಕ್ಸೈಟ್ಮೆಂಟ್ ಅಲ್ಲಿ ಕುಣ್ದಾಡಿದ್ದ.
ನಿಜ, ಒಂಥರ ಖುಷಿನೇ ಮಾತ್ರ. 16,000 ಜನ ಅಂದರೆ 16.5, ಅದು ನನಗೆ. ಗೈಸ್, ಪೂರಿ ಖಾರ ತಿಂದ್ಬಿಟ್ಟು ಇವತ್ತು ಜಿಮ್ಮು ಸ್ಕಿಪ್ಪು. ಬೆಳಗ್ಗೆ ಹೆಂಗೆ ಹೋಗೋಣ? ಹಾಂ, ಬೆಳಗ್ಗೆ ಹಂಗೆ ಎಬ್ರಿಸ್ಯಾ ಜಿಮ್ಮಿಗೆ ಹೋಗೋಣ? ನೀನಂತ ಎಲ್ಲಿ ಬರ್ತೀಯ ಬಿಡು ಅಣ್ಣ. ಜಿಮ್ ಸ್ಕಿಪ್ಪು, ಮಳೆ ಖುಷಿ ಅಲ್ವಾ? ಇಲ್ಲ ಕಣ. ಹಾ, ಮಳೆ ಬತ್ತೈತಮ್ಮ.
ಹೋಗ್ಬಿಟ್ಟು ಬಾಚಿರಲ್ಲ
ಸರಿ ಆಯ್ತು, ಇದು ಓಪನ್ ಮಾಡ್ಕೊಡು ಅಮ್ಮ. ನಂಗೆ ಜಾಸ್ತಿ ಖಾರ ಹಾಕೊಡಮ್ಮ, ಅದು ಮಿಕ್ಸರು. ಸುರಿ ಮಳೆ, ಸುರಿ ಮಳೆ. ಅಯ್ಯೋ, ನನ್ನ ಸ್ಪ್ಲೆಂಡರ್ ಗಾಡಿ ನೆನೀತೈತೆ ಅಲ್ಲ, ಮಳೆ ನೆನೀತೈತೆ. ಅಮ್ಮ ಬಾಯ್ಲಿ ಬಾಯ್ಲಿ, ಒಂದ್ ನಿಮಿಷ ಅಮ್ಮ, ಬಾಯ್ಲಿ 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 ಬಾಯ್ಲಿ. ಗಾಡಿ ನಿಲ್ಲಿಸ್ತೀನಿ, ಹಂಗೆ ವಿಡಿಯೋ ಮಾಡು.
ಈಗ. ಏ ಸುಮ್ಮನಿರು, ರೇವತಿ ಆಗ್ಲೇ ನಿಲ್ಸಾರಲ್ವಾ?
ಏ ಏ ಇಟ್ಕೊಳ್ಳಿ, ಗಾಡಿ ನೆನೀತೈತೆ ಅಲ್ಲಿ.
ಬಾಗ್ಲ.
ಯಾಕಂಗ್ ಕೆಚ್ಕತ್ಯಾ?
ಬಾರಮ್ಮ ಇಲ್ಲಿ, ಒಂದ್ ನಿಮಿಷ, ಒಂದ್ ನಿಮಿಷ ಬಾರಮ್ಮ ಇಲ್ಲಿ. ಅಮ್ಮ, ಅವ್ವ ಅವ್ವ ಅವ್ವ, ಒಂದ್ ನಿಮಿಷ ಬಾರಮ್ಮ ಇಲ್ಲಿ. ಅಮ್ಮ ಅಮ್ಮ. ಗಾಯ್ಸ್, ನಮ್ಮಮ್ಮ ಮನೆಯಿಂದ ಹೊರಗಡೆ ಹಾಕಿದ್ರು ಗಾಯ್ಸ್ ನನ್ನ. ಈ ಮಳೆ ಬರ್ತೈತೆ, ಹೆಂಗುರು ಮನೆ ಒಳಗಡೆ ಇರ್ಲಿ, ಈ ಮಳೆ ನೋಡ್ಕೊಂಡು ಇಲ್ಲೇ ಖುಷಿ ಖುಷಿಯಾಗಿರ್ತೀನಿ. ಸರಿ ಬರ್ತೈತೆ ಗುರು ಮಳೆ ಚಿಂದಿ. ಇದೇ ತರ ಒಂದ್ 8 ಗಂಟೆವರ್ಗ ಹಿಂಗೆ ಉಯ್ಲಿ. ಅಮ್ಮ ಬಾರಮ್ಮ, ಮಳೆ ಎಂಜಾಯ್ ಮಾಡಮ್ಮ.
ಸರಿ ಬಾ,
ನೋಡಲ್ ನೋಡಲ್, ಅಣ್ಣ ಅಣ್ಣ ಹೆಂಗ್ ಆಡ್ತಾವನೆ. ಗೈಸ್, ನಮ್ ಚಾರ್ಲಿ ಮಳೆ ಬರ್ತೈತೆ ಅಂತ ಇಲ್ಲಿ ಮನೆ ಒಳಗಡೆ ಬಂದ್ ಮಲ್ಗೋ ನೋಡಿ ಇಲ್ಲಿ. ಅಮ್ಮ, ನೀನ್ ನಂಗೆ ಲುಕ್ ಕೊಡ್ಬೇಡ ಕಣಮ್ಮ.
ಅವನಿಗೆ ಯಾಕೆ ಬೈಲಿ?
ಅಮ್ಮ, ಅತ್ಲೆ ಸ್ಕ್ರೀನ್ ತೆಗಿಲ್ಲ, ಸ್ವಲ್ಪ ಬೆಳಕಾದ್ರೂ ಬರ್ಲಿ.
ಆದ್ರೂ ಶೆಕೆ ನೋಡು ಎಷ್ಟು.
ಹ್ಞೂ, ಮಳೆ ಬಂದ್ರೆ ಹಿಂಗೇನೆ. ಅಮ್ಮ, ಕಿಟಕಿ ಬೇಡವಾ?
ತೆಗಿ ಕಿಟಕಿನೂ ತೆಗ್ದ್ಬಿಡು.
ಸೊಳ್ಳೆ ಬರುತ್ತೆ.
ಛೇ,
ಒಳ್ಳೆ ಬತ್ತಿ ಕಚ್ಕೊಳ್ಳೋಣ ಬಿಡವ.
ಹೌದಾ? ನಿಜವಾಗ್ಲೂ ತೆಗಿಲ್ಲ, ಬೇಡ ಬಿಡು ಕಿಟಕಿ. ಆಮೇಲೆ ಮಳೆ ನೀರು ಆಮೇಲೆ ಸೋಫಾ ಮೇಲೆಲ್ಲ ಹರಿದ್ರೆ ಮತ್ತೆ. ಹ್ಞೂ ಅಂತಿದ್ಯಾ, ತೆಗಿ ಅಂತ.
ಏನ್ ತಲೆ ತಿಂತ್ಯಾ?
ನಾವು ಕೇಳಿಸ್ಕೊಂಡ ಗುಡುಕ್ತೈತೆ ಗೈಸ್.
ಅದಕ್ಕೆ
ಗೈಸ್, ಹೊರಗಡೆ ಫುಲ್ಲು ಜೋರಾಗಿ ಗುಡುಕ್ತೈತೆ. ಅದಕ್ಕೆ ಇವಾಗ TV switch ಎಲ್ಲ ಇಲ್ಲಿ ತೆಗ್ದಿದ್ದೀವಿ. ಬರೀ ಫಿಶ್ ಟ್ಯಾಂಕ್ ಸ್ವಿಚ್ಚು ಮತ್ತು ವೈಫೈ ಸ್ವಿಚ್ಚು ಎರಡೇ ಇರೋದು. ಬಟ್ ಇವೆರಡು ಏನೋ ಪ್ರಾಬ್ಲಮ್ ಏನೂ ಆಗಲ್ಲ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮನೆ ಫಿಶ್ ಟ್ಯಾಂಕು. ಸುಮಾರು ಜನ ಕೇಳ್ತಿದ್ರಿ, ಬ್ರೋ ನಿಮ್ಮ ಮನೆ ಫಿಶ್ ಟ್ಯಾಂಕು ಚೆನ್ನಾಗಿದೆ ಮತ್ತು ನಿಮ್ಮ ಮನೆ ಫಿಶ್ ಟ್ಯಾಂಕು ಸ್ವಲ್ಪ ತೋರಿಸಿ ಅಂತ. ಸೊ ನೋಡಿ, ಈ ರೀತಿ ಇದೆ ನಮ್ಮ ಮನೆ ಫಿಶ್ ಟ್ಯಾಂಕ್.
ಚೆನ್ನಾಗೇನಿಲ್ಲ.
ಓ ಚೆನ್ನಾಗೈತೆ, ಯಾಕೆ ಚೆನ್ನಾಗಿಲ್ಲ?
ಚೆನ್ನಾಗೈತೆ. ಅಲ್ಲಿ ನೋಡು ಮರಿ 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 ತೋರ್ಸು.
ಗೈಸ್, ಇಲ್ಲಿ ನೋಡಿ, ಇಲ್ಲಿ ಇದೆಸರು ಚಿಂಟು ಅಂತ, ಇದೆಸರು ಮಿಂಟು ಅಂತ.
ಮರಿ ಹಾಕಿರೋದು ತೋರ್ಸ.
ಮರಿಯಲ್ಲ ಮರಿಯಲ್ಲ. ಹ್ಞೂ, ಅಲ್ಲಿ ಅಲ್ಲಿ ಕಲ್ ಮೇಲೆ ಇದಾವಲ್ಲ ಗೈಸ್, ನೋಡಿ ಇಲ್ಲಿ, ಅಲ್ಲಿ ಅದೇ ಮರಿಗಳು.
ಅಲ್ಲಿ ಶಿಪ್ಪು ಶಿಪ್ಪು. ಝೂಮ್
ಕಲ್ ಮೇಲೆ ವೈಟ್ ವೈಟ್ ಕಾಣ್ತಿದೆಯಲ್ಲ, ಅದೇ ಮರಿಗಳು.
ಆ ಶಿಪ್ ಮೇಲೆ ತೋರ್ಸು.
ಶಿಪ್ ಮೇಲೆ ಅಲ್ಲಿ ಅಲ್ಲಿ ನೋಡಿ ನೋಡಿ ಇದ್ದಿದ್ ನೋಡಿ.
ಆ ಕಲ್ಲೇ ತೋರ್ಸು, ಕ್ಲಿಯರಾಗಿ ಕಾಣುತ್ತೆ ಕಲ್ಲಲ್ಲಿ.
ಹೇಳು, ಇವೆಲ್ಲ ಕ್ಲೀನ್ ಮಾಡೋದು ನಮ್ಮಮ್ಮ.
ಇಲ್ಲಿ ನೋಡಿ ಇಲ್ಲಿ. ನಾನು ಯಾಕೆ
ಮಾನ ಮರ್ಯಾದೆ ಏನಾರ ಇತ್ತ?
ಐತೆ ಗೈಸ್, ಏನು ಗೊತ್ತಾ,
ನಾನು ಅಂತೀಯಲ್ಲ.
ಯಾಕವ್ವ?
ಯಾಕಪ್ಪ ನೀನ್ ಮಾಡಿದ್ಯಾ?
ಹ್ಞೂ, ನೀನ್ ಮಾಡ್ಬೇಕಾರೆ ಇದು ಅದು ಇದು ಇದು ಮಾಡ್ಕೊಟ್ಟಿದ್ದ, ನೀರ್ ಹಾಕೋದು.
ಯಾಕಲ್ದನೆ ನೀನೊಂದು ಒಂದಿನ ಚೆಲ್ಕೊಟ್ಟಿದ್ಯಾ, ಅದು ನಾನು ಹೇಳಿದ್ಕೆ.
ನೀನ್ ಮಾಡ್ಬೇಕಾರೆ.
ಅವೆಲ್ಲ ಗಂಡ್ಮಕ್ಳು ಮಾಡೋ ಕೆಲಸಗಳು.
ನೀನು ಒಂಥರ ಗಂಡು ಮಕ್ಳಂಗೆ ನೀನು.
ಯಾರು? ಹಾ.
ಗೈಸ್, ಏನ್ ಗೊತ್ತಾ, ನಾನು ಕ್ಲೀನ್ ಮಾಡೋಣ ಅಂತ ಅನ್ಕೊಂಡಿರ್ತೀನಿ. ಅಷ್ಟೊತ್ತಿಗೆ ನಾನು ಕಾಲೇಜ್ಗೆ ಹೋಗಿರ್ತೀನಿ. ಅವಾಗ ನಮ್ಮಮ್ಮ ಫಿಶ್ ಟ್ಯಾಂಕ್ ನೋಡ್ತಾರೆ. ಓ, ಫಿಶ್ ಟ್ಯಾಂಕ್ ಗಲೀಜಾಗೈತಲ್ಲ ಅಂದ್ಬಿಟ್ಟು ನಮ್ಮ ಅಮ್ಮನ ಎತ್ಲಾಗಿ ಕ್ಲೀನ್ ಮಾಡಿಬಿಡ್ತಾರೆ. ಆಮೇಲೆ ಹೆಂಗೆ ನಮ್ಮಮ್ಮ ನಮ್ಮ ಮೇಲೆ ಹಿಂಗೆ ಎತ್ತಾಕೋದು, ನಮ್ಮ ಮನೇಲಿ ಗಂಡು ಮಕ್ಳು ಇರೋದೇ ವೇಸ್ಟು, ಏನು ಕೆಲಸ ಮಾಡಲ್ಲ ಏನು.
ಓ, ಯಾರದು?
ಪಪ್ಪ. ಗೈಸ್, ನಮ್ಮಪ್ಪ ಬಂದರು. ಅವರು ಪಕ್ಕ ಮಳೇಲಿ ನೆನ್ಕೊಂಡು ಬಂದಿರ್ತಾರೆ.
ನೆನೆದ್ರ ಪಪ್ಪ? ನೆನೆದ್ರ ಫುಲ್ಲು? ಜರ್ಕಿನ್ ಏನಾರ ಹಾಕೊಂಡು ಹೋಗಿದ್ದಿದ್ರೆ ನೇನ್ ಮೋಡ ಥರ ಆಗಿತ್ತಲ್ಲ.
ಸೂಪರ್ ಮಳೆ.
ಹಾ.
ಸೂಪರ್ ಮಳೆ ಅಂದೆ.
ಚೆನ್ನಾಗಿ ಬಂತು, ಇನ್ನೂ ಬರ್ಬೋದು. ಅಮ್ಮ, ಈ ಟೈಮಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಮಾಡಮ್ಮ, ಸೂಪರ್ ಇರುತ್ತೆ.
ಬಜ್ಜಿ ಮೆಣಸಿನ್ಕಾಯಿ ಎಲ್ಲ ಬಜ್ಜಿ ಬಜ್ಜಿ ಮಾಡು ಅನ್ನು.
ಹಾ, ಬಜ್ಜಿ ಮಾಡು.
ಬಜ್ಜಿ ಮೆಣಸಿನ್ಕಾಯಿ.
ಇವಾಗ ಬೇಡ, ಟೀ ಈ
ಯಾಕೆ?
ಈಗಿನ ಟೀ ಕುಡ್ದಿದ್ಯಾ ಚಿರು? ಅದು ಎಲ್ಲಿ ತಿಂದ್ಯಾ?
ಪಪ್ಪ ಬಂತಲ್ಲ.
ಹ್ಞೂ, ಮಾಡ್ತೀನಿ, ಸುಮ್ಮನಿರು.
ಓಕೆ ಓಕೆ. ಹಾ, ಏನ್ ಪಪ್ಪ?
ಸೆಂಟ್ರ್ ಸ್ಟ್ಯಾಂಡ್ ಹಾಕಿ ನಿಲ್ಸಿ ನೋಡ್ಬೇಕಾಯ್ತು ನೀನು.
ಹ್ಞೂ, ನಾನು ಮಳೆ ನೆನೀತಿತ್ತು, ಆಮೇಲೆ ಬೇಗ ಯಾಪಿಸ್ಕೊಂಡು ಆಮೇಲೆ ಇಲ್ಲಿ ತಗೊಂಬ ನಿಲ್ಸ್ದೆ. ನಿಲ್ಸ್ಲಾ ಇವಾಗ?
ಬೇಡ ಬೇಡ ಬಿಡು, ನಾನು ಹೇಳೋದು ಮಳೇಲಿ.
ಅಯ್ಯೋ, ಮಳೆ ನೆನೀತಾ ಇರ್ಬೇಕಿದ್ರೇನಾ?
ಹಾ.
ಗೈಸ್, ನಮ್ಮಪ್ಪ ಸ್ಪ್ಲೆಂಡರ್ನ ಎಲ್ಲರೂ ಮಳೆಯಲ್ಲಿ ನೀನು ಎಲ್ಲ ನಿಲ್ಸಿರ್ತಿಯಲ್ಲ, ಅವಾಗ ಸೆಂಟರ್ ಸ್ಟ್ಯಾಂಡ್, ಓಹೋ ಹೋ ಹೋ ಯಪ್ಪ, ಸೆಂಟರ್ ಸ್ಟ್ಯಾಂಡ್ ಹಾಕಿ ನಿಲ್ಸು ಅಂತ ಹೇಳಿದ್ರು. ಯಾಕೆಂದ್ರೆ ಹಿಂಗೆ ಸೈಡ್ ಸ್ಟ್ಯಾಂಡ್ ಹಾಕಿದ್ದಾಗ ಸುಮ್ಮನೆ ಇಂಜಿನ್ ಒಳಗಡೆ ಎಲ್ಲ ನೀರು ಹೋಗುತ್ತಾ, ಆಮೇಲೆ ಮತ್ತೆ ಇದೆಲ್ಲ ಸ್ವಲ್ಪ ಸುಮ್ಮನೆ ಪ್ರಾಬ್ಲಮ್ ಬರುತ್ತೆ ಅಂತ. ಅಮ್ಮ, ನೀನು ಈ ಥರ ಹಿಂಗೆ ಸೌಂಡ್ ಮಾಡು.
ಯಾವ ಥರ? ಯಾವ ಥರ ತೋರ್ಸು.
ಕ್ಲೀನಾಗಿ ಮಾಡಮ್ಮ. ಅದೇ ಮಾಡು. ಈಗ ಪಪ್ಪನ್ ಕೇಳಲ್ಲ ಅಂದ್ರೆ ಈ ಟೈಮಲ್ಲಿ ಬಜ್ಜಿ ಮೆಣಸಿನ್ಕಾಯಿ.
ನೀನೇನು ಹೊಟ್ಟೆ ದೆವ್ವನ ನೀನು? ನಿನ್ನ ಜನ್ಮಕ್ಕೆ ಅದೇನು ತುಂಬ್ತಾನೆ ಇರ್ತೀಯಪ್ಪ.
ಅಯ್ಯಮ್ಮ, ಬಜ್ಜಿ ಮೆಣಸಿನ್ಕಾಯಿ.
ಹಾಂ, ಸಾಕಮ್ಮ ಈ ಟೈಮಲ್ಲಿ ನೀ ಅಮ್ಮ ತಡಿ, ಇನ್ನ
ಸುಮ್ಮನಿರವ್ವ, ನಂಗೂ ಸಾಕು ಅನ್ಸಿರುತ್ತೆ.
ಸರಿ, ಹೆಲ್ಪ್ ಮಾಡ್ತೀನಿ ಬಾ, ನಾನು ಹೆಲ್ಪ್ ಮಾಡ್ತೀನಿ. ಅವ್ವ, ತೊಡೆಗೆ ಜಿಂತಲ್ಲಮ್ಮ.
ದೆವ್ವ ತಿಂದ್ಬಿಡ್ತೀಯ ದೆವ್ವವ. ಈಗ ಟೀ ಕುಡ್ದು.
ಅಮ್ಮ, ಕುಸ್ಲಕ್ಕಿ ರೈಸ್ ಮಾಡಿದ್ಯಾ?
ಹ್ಞೂ.
ಇನ್ಮೇಲಿಂದ ಕುಸ್ಲಕ್ಕಿನ ನಂಗು ನಿಂಗು ಪಕ್ಕಾ.
ಹ್ಞೂ, ಪಕ್ಕ.
ಗೈಸ್, ಇನ್ಮೇಲಿಂದ ರಾತ್ರಿ ಹೊತ್ತು, ರಾತ್ರಿ ಹೊತ್ತಂತ ಅಲ್ಲ, ಮಧ್ಯಾಹ್ನ ಹೊತ್ತು ಅಮ್ಮ, ಮಧ್ಯಾಹ್ನ ಹೊತ್ತು ನಮ್ಮಮ್ಮ ಮತ್ತೆ ನಾನು ವೈಟ್ ರೈಸು ತಿನ್ನೋದಲ್ಲ, ಕುಸ್ಲಕ್ಕಿ ರೈಸು ತಿಂತೀವಿ.
ಬಾಯ್ಲ್ಡ್ ರೈಸ್.
ಯಾಕೆಂದ್ರೆ ಹೆಲ್ತಿಗೆ ತುಂಬ ಒಳ್ಳೇದು, ಜೊತೆಗೆ ಡಯಟ್ಗೂ ತುಂಬ ಒಳ್ಳೇದು.
ಕುಸ್ಲಕ್ಕಿ ಅಂದರೆ ಬಾಯ್ಲ್.
ಹಾಂ ಹಾ ಗೈಸ್, ನಮ್ಮ ಅಪ್ಪ ನೋಡಿ ಇಲ್ಲಿ ಏನಂತ ಹೇಳ್ತವ್ರೆ.
ಚಿತ್ರಾನ್ನ ಕುಸ್ಲಕ್ಕಿಲೆ ಮಾಡ್ತೀಯಾ? ಹಾ?
ನಾನು ಅವನು ಊಟ ಮಾಡೋದು.
ಅಲ್ಲ, ಕೇಳಿದೆ ಒಂದ್ ದಿವಸ ಮಾಡಿ ನೋಡೋಣ ಹೆಂಗಿರುತ್ತೆ.
ಚಿತ್ರಾನ್ನ.
ಇದು ಕ್ವಶನ್.
ಅಲ್ವಾ ಮಗನೇ? ಯಾಕೆಂದ್ರೆ ಚಿತ್ರಾನ್ನ ನಮ್ಮ ಮನೇಲಿ ಫೇವರೇಟ್.
ಪಪ್ಪ ಏನು ಹೇಳ್ತಾರೆ ಅದಕ್ಕೆ ಬರ್ತೀಯ?
ನಾನು ಏನಂದೆ? ಕ್ವಶನ್ ಇದು ಅಂತ ಕೇಳಿದ್ದು.
ಹಂಗಲ್ಲ ಕಣ್ಜವ್ವ,
ಅವನ ಈಗ ಅದನ್ನ ನಾನು ಅಬ್ಸರ್ವ್ ಮಾಡಿದ್ದೀನಿ.
ಅಲ್ಲ, ಚಿತ್ರಾನ್ನ ಇಂಟರ್ನ್ಯಾಷನಲ್ ಫುಡ್ಡು. ಅದರಲ್ಲೂ ನಮ್ಮನೇಲಿ ಎಲ್ಲ ನಮ್ಮನೇಲಿ
ನ್ಯಾಷನಲ್ ಫುಡ್ಡು.
ನಾನು ಏನು ಕಂಡ ಮಾಡ್ತಿದ್ದೆ ಅಬ್ಸರ್ವ್ ಮಾಡಿ.
ಕುಸ್ಲೆ ಚಿತ್ರಾನ್ನ ಆದ್ರೂ ಕುಸ್ಲಕ್ಕಿಲ್ಲಿ ಮಾಡ್ತೀಯಾ ಅಂತ ಒಂದ್ ದಿವಸ ಮಾಡಿ ನೋಡೋಣ ಹೆಂಗಿರುತ್ತೆ.
ಇಲ್ಲ.
ಅವತ್ತಿನ ದಿನ ಚಟ್ನಿ ಮಾಡ್ಬಿಡು ಹಂಗಾರೆ.
ಹ್ಞೂ.
ಹಾಂ, ಅಲ್ಲ ಮಗನೇ?
ಸುಮ್ಮನೆ ಒಂದೆರಡು ದಿವಸ, ಆಮೇಲೆ ಮಾಮೂಲಿ ಸರಿ ಆಗುತ್ತೆ.
ಅಲ್ಲ ಕಣ ನನ್ನ ಮಗನೇ, ಒಂದ್ ದಿವಸ ಚಿತ್ರಾನ್ನ ಕುಸ್ಲಕ್ಕಿ ಚಿತ್ರಾನ್ನ ಮಾಡಕ್ಕೆ.
ಹೇಳ್ತಿರೋದು ಚಿತ್ರಾನ್ನ, ಕುಸ್ಲಕ್ಕಿಲಿ ಚಿತ್ರಾನ್ನ ಮಾಡೋಣ ಅಂತ.
ಹೇಳಿದ್ರೆ ಅರ್ಥನೇ ಆಗ್ದಲೆ ಓಡ್ಬರೋಣ ಪಾಪನ್
ಇಲ್ಲ, ಇವಾಗ ತಡೀಲಿ, ನೀನೇನಂದಿದ್ದು?
ಇನ್ಮೇಲಿಂದ ರಾತ್ ಹಾಂ.
ಇನ್ಮೇಲಿಂದ ಅಂತ ತಾನೆ? ಮತ್ತೆ?
ರೈಸ್ ಮಗನೇ, ಇನ್ಮೇಲಿಂದ ರೈಸು ಅಮ್ಮ ಮತ್ತೆ ಅವನು.
ರೈಸು ಕುಸ್ಲಕ್ಕಿ ತಿನ್ನೋಣ ಅಂತ. ಅಷ್ಟೊತ್ತಿಗೆ ಪಪ್ಪಂಗಾರ ಚಿತ್ರಾನ್ನನೂ ಅದರಲ್ಲೇ ತಿಂತೀರಾ ಅಂತ.
ನೀನು ಒಂದ್ ದಿವಸ ಮಾಡಿ ನೋಡು ಅಂತ ನಾನು ಹೇಳೋದು.
ಗೈಸ್, ಗೈಸ್, ಅದ್ಲಾಗಿ ಟೈಮು ಆಯಿತು. ಟೈಮ್ ಎಷ್ಟು? 10:15 ಆಗೈತೆ. ಇನ್ನೇನೀಗ ಊಟ ಎಲ್ಲ ಮಾಡಿ ಅತ್ಲಾಗಿ ಮಲ್ಕೊಳ್ಳೋದೆ. ಆ್ಯಕ್ಚುಲಿ ಇವತ್ತು ಜಾಸ್ತಿ ಹೊರಗಡೆ ಏನೋ ವ್ಲಾಗ್ ಏನೂ ಮಾಡಲಿಲ್ಲ, ಯಾಕಂದರೆ ಅದೇ ಕಾಲೇಜ್ ಇತ್ತ, ಕಂಟಿನ್ಯೂಸು ಕ್ಲಾಸ್ ಬೇರೆ ಇತ್ತು. ಅದಕ್ಕೆ ಆಮೇಲೆ ಮನೆಗೆ ಬಂದೆ, ಫುಲ್ಲು ವ್ಲಾಗು ಎಷ್ಟಾಗುತ್ತಷ್ಟು ಶೂಟ್ ಮಾಡಿದೆ. ಓ ಗೈಸ್, ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ, ಅಂದರೆ 8 ಗಂಟೆ ಹಂಗೆ. Thank you for watching guys, bye bye.
Let's go. Oh, baby, don't change your mind. Let's get in trouble. I want nothing, nothing but you. No holding back. Don't need a bag, baby, we'll leave everything. You and me is all we need. We can busy sleeping, we could live our dream.